It's okay.
ನೀವೆಲ್ಲ ಸಾಧನೆ ಮಾಡಿದ್ಮೇಲೆ ಪ್ರಧಾನಿ ಅವರಿಂದ ಒಂದು ಕರೆ ಬರುತ್ತೆ, ಇಡೀ ಪ್ಲೇಯರ್ ಜೊತೆ ಎಲ್ಲ ಮಾತನಾಡ್ತಾರೆ.
ಹಾಂ.
ಸೊ ಆ ಮೊಮೆಂಟ್ ಹೇಗಿತ್ತು, ಹೇಗೆ ಶೇರ್ ಮಾಡ್ಕೊಟ್ರು ನಿಮ್ ಟೀಮ್ ಮೆಂಬರ್ಸ್?
ಸೊ ನಾವು ಎಲ್ಲರೂ ಒಂದು ಗ್ರೂಪಲ್ಲಿ ಇದ್ವಿ.
ಪ್ರಸಿದ್ಧ.
ಡ್ರೆಸ್ಸಿಂಗ್ ರೂಮಲ್ಲಿ ಎಲ್ಲ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಅವಾಗ ಪ್ರಧಾನ ಮಂತ್ರಿ ಅವರು ಕಾಲ್ ಬರ್ತಿದೆ ಅಂತ ಹೇಳಿ ಕನೆಕ್ಟ್ ಮಾಡಿಕೊಟ್ರು. ಸೊ we are ನಮಗೆ ತುಂಬಾ ಹೆಮ್ಮೆ ವಿಷಯ ಅದು that we are being recognised by our leader at this level ಅಂತ. ತುಂಬಾ ಚೆನ್ನಾಗಿ ಮಾತಾಡಿದ್ರು. ಪ್ಲಸ್ ಅವರು ಎಲ್ಲಾ ಪ್ಲೇಯರ್ ಹೆಸರೆಲ್ಲ ತಿಳ್ಕೊಂಡಿದ್ದಾರೆ, ಎಲ್ಲರೂ ಚೆನ್ನಾಗಿ ಪರಿಚಯ ಆಗಿದ್ದಾರೆ. ಅಂಡ್ ಎಲ್ಲಾರ್ದು ಎಲ್ಲಾರನ್ನು ವಿಚಾರಿಸಿ ಎಲ್ಲ ಹೇಗಾಯ್ತು ಎಲ್ಲ ಫಾಲೋ ಮಾಡಿದ್ದಾರೆ ಗೇಮ್ಸ್ನ ಅವರು. ಯಾಕಂದ್ರೆ ಗೇಮಿಂದ ಒಂದೊಂದು ಡೀಟೇಲ್ ಇರುತ್ತಲ್ಲ, ಅದೆಲ್ಲ ಅವ್ರು ಮೆನ್ಷನ್ ಮಾಡಿದ್ರು. ಸೊ ನಮಗೆ ಭಾರಿ ಹೆಮ್ಮೆ ಆಯ್ತು ದಟ್ ನಾವು ನಮ್ಮ ಪ್ರಧಾನ ಮಂತ್ರಿ ಅವರು ಫಾಲೋ ಮಾಡ್ತಿದ್ದಾರೆ ಗೇಮ್ಸ್ನ, ನಮ್ಮ ಪ್ಲೇಯರ್ಸ್ನೆಲ್ಲ ತಿಳ್ಕೊಂಡು. It's okay.
ನೀವೆಲ್ಲ ಸಾಧನೆ ಮಾಡಿದ್ಮೇಲೆ ಪ್ರಧಾನಿ ಅವರಿಂದ ಒಂದು ಕರೆ ಬರುತ್ತೆ, ಇಡೀ ಪ್ಲೇಯರ್ ಜೊತೆ ಎಲ್ಲ ಮಾತನಾಡ್ತಾರೆ.
ಹಾಂ.
ಸೊ ಆ ಮೊಮೆಂಟ್ ಹೇಗಿತ್ತು, ಹೇಗೆ ಶೇರ್ ಮಾಡ್ಕೊಟ್ರು ನಿಮ್ ಟೀಮ್ ಮೆಂಬರ್ಸ್?
ಸೊ ನಾವು ಎಲ್ಲರೂ ಒಂದು ಗ್ರೂಪಲ್ಲಿ ಇದ್ವಿ.
ಪ್ರಸಿದ್ಧ.
ಡ್ರೆಸ್ಸಿಂಗ್ ರೂಮಲ್ಲಿ ಎಲ್ಲ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಅವಾಗ ಪ್ರಧಾನ ಮಂತ್ರಿ ಅವರು ಕಾಲ್ ಬರ್ತಿದೆ ಅಂತ ಹೇಳಿ ಕನೆಕ್ಟ್ ಮಾಡಿಕೊಟ್ರು. ಸೊ we are ನಮಗೆ ತುಂಬಾ ಹೆಮ್ಮೆ ವಿಷಯ ಅದು that we are being recognised by our leader at this level ಅಂತ. ತುಂಬಾ ಚೆನ್ನಾಗಿ ಮಾತಾಡಿದ್ರು. ಪ್ಲಸ್ ಅವರು ಎಲ್ಲಾ ಪ್ಲೇಯರ್ ಹೆಸರೆಲ್ಲ ತಿಳ್ಕೊಂಡಿದ್ದಾರೆ, ಎಲ್ಲರೂ ಚೆನ್ನಾಗಿ ಪರಿಚಯ ಆಗಿದ್ದಾರೆ. ಅಂಡ್ ಎಲ್ಲಾರ್ದು ಎಲ್ಲಾರನ್ನು ವಿಚಾರಿಸಿ ಎಲ್ಲ ಹೇಗಾಯ್ತು ಎಲ್ಲ ಫಾಲೋ ಮಾಡಿದ್ದಾರೆ ಗೇಮ್ಸ್ನ ಅವರು. ಯಾಕಂದ್ರೆ ಗೇಮಿಂದ ಒಂದೊಂದು ಡೀಟೇಲ್ ಇರುತ್ತಲ್ಲ, ಅದೆಲ್ಲ ಅವ್ರು ಮೆನ್ಷನ್ ಮಾಡಿದ್ರು. ಸೊ ನಮಗೆ ಭಾರಿ ಹೆಮ್ಮೆ ಆಯ್ತು ದಟ್ ನಾವು ನಮ್ಮ ಪ್ರಧಾನ ಮಂತ್ರಿ ಅವರು ಫಾಲೋ ಮಾಡ್ತಿದ್ದಾರೆ ಗೇಮ್ಸ್ನ, ನಮ್ಮ ಪ್ಲೇಯರ್ಸ್ನೆಲ್ಲ ತಿಳ್ಕೊಂಡು.